ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ವಿನೋದ. ಇವತ್ತು ನಾನು ನಿಮಗೆ ವೆಜ್ ಫ್ರೈಡ್ ರೈಸ್ ಅಂದರೆ ಯಾವುದೇ ಸಾಸ್ ಎಲ್ಲ ಬಳಸದೆ ಆರೋಗ್ಯಕರವಾದ ವೆಜ್ ಫ್ರೈಡ್ ರೈಸನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ನಾವು ವೆಜ್ ಫ್ರೈಡ್ ರೈಸ್ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈಗ ಮೊದಲಿಗೆ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಸ್ವಲ್ಪ ದಪ್ಪ ತಲದ ಬಾಣಲೆಯನ್ನು ಇಡಿ, ಅಂದರೆ ಅದು ಇಲ್ಲದ್ರೆ ನಾವು ವೆಜ್ ಫ್ರೈಡ್ ರೈಸ್ ಮಾಡುವಾಗ ಅದು ಸೀದು ಹೋಗ್ತದೆ, ಅದಕ್ಕೋಸ್ಕರ. ಈಗ ನಾನು ಅದಕ್ಕೆ ಬಾಣಲೆಗೆ ಒಂದು 3 ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕಿದ್ದೇನೆ. 3 ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾಗಲಿ. ಅದನ್ನು ನಾವು ಅದಕ್ಕೆ ಕಟ್ ಮಾಡಿಟ್ಟಂತಹ ತರಕಾರಿಗಳನ್ನೆಲ್ಲ ಹಾಕುವ. ತುಪ್ಪ ಬಿಸಿ ಆಗ್ತಾ ಬಂತು. ಅದಕ್ಕೆ ನಾನು 1 ಸ್ಪೂನಷ್ಟು ಪುನಃ ಎಣ್ಣೆಯನ್ನು ಸೇರಿಸಿದ್ದೇನೆ. ಅಂದರೆ 3 ಸ್ಪೂನಷ್ಟು ತುಪ್ಪ ಹಾಕಿ 1 ಸ್ಪೂನಷ್ಟು ಎಣ್ಣೆಯನ್ನು, ನಾರ್ಮಲ್ ಎಣ್ಣೆಯನ್ನು ಸೇರಿಸಿದೆ. ನೋಡಿ, ಈಗ ತುಪ್ಪ ಮತ್ತು ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ತುಪ್ಪ ಬಿಸಿ ಆಗ್ತಾ ಬಂತು. ಈಗ ತುಪ್ಪ ಬಿಸಿ ಆಗುವಾಗ ನಾವು ಅದಕ್ಕೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕುವ. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಒಳ್ಳೆಯದು, ಬೆಳ್ಳುಳ್ಳಿಯನ್ನು ಸಹ ಹಾಕ್ಬೋದು ಜಜ್ಜಿ. ಈಗ ನಾನು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ ಅದಕ್ಕೀಗ. ಈಗ ಬೆಳ್ಳುಳ್ಳಿಯ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅದನ್ನು ನಾವು ಅದಕ್ಕೆ ಒಂದು ಕೊಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕುವ. ಅದಕ್ಕೆ ನಾನು ಒಂದು ದೊಡ್ಡದು ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿಟ್ಟಿದ್ದೆ, ಅದನ್ನೀಗ ಹಾಕುವ. ನೋಡಿ, ಅದು ಈ ಈರುಳ್ಳಿ ಸ್ವಲ್ಪ ಮೆದುವಾಗಲಿ. ಯಾವುದೇ ಸಾಸನ್ನು ಬಳಸದೆ ಮಾಡುವಂಥ ಆರೋಗ್ಯಕರವಾದ ವೆಜ್ ಫ್ರೈಡ್ ರೈಸ್. ನೋಡಿ, ಈಗ ಈರುಳ್ಳಿ ಸ್ವಲ್ಪ ಮೆದುವಾಯಿತು. ಈಗ ಅದಕ್ಕೆ ನಾವು ಒಂದು ಚಿಕ್ಕ ಬೌಲ್ನಲ್ಲಿ ನೆನೆಸಿಟ್ಟಂತಹ ಬಟಾಣಿಯನ್ನು ಹಾಕುವ. ಅಂದರೆ ನಾವಿದಕ್ಕೆ ತರಕಾರಿಯನ್ನೆಲ್ಲ ಹಾಕಿ ಒಂದು ಎರಡೆರಡು ನಿಮಿಷ, ನಾವಷ್ಟು ಎರಡೆರಡು ನಿಮಿಷ ಸಹ ಬೇಡ, ನಾವು ಅದಕ್ಕೆ ತರಕಾರಿಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಅದು ಫ್ರೈ ಆಗಲಿ. ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ ತರಕಾರಿಯನ್ನು ಹಾಕಿ. ನೋಡಿ, ಈಗ ಬಟಾಣಿ, ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಬಂತು. ಈಗ ಅದಕ್ಕೆ ನಾನೊಂದು ಚಿಕ್ಕದು ಕಟ್ ಮಾಡಿಟ್ಟಂಥ ಕ್ಯಾರೆಟನ್ನು ಹಾಕಿದ್ದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿಟ್ಟಂಥ ಕ್ಯಾರೆಟ್. ಮತ್ತು ಹಾಗೆ ಒಂದು 2-3 ಬೀನ್ಸನ್ನು ಕಟ್ ಮಾಡಿಟ್ಟಿದ್ದೆ, ಅದನ್ನು ಸಹ ಈಗ ನಾನು ಹಾಕ್ತೇನೆ. ಈಗ ಕ್ಯಾರೆಟ್, ಬಟಾಣಿ, ಬೀನ್ಸ್, ಟೊಮೆಟೊ, ಸಾರಿ ಈರುಳ್ಳಿ ಎಲ್ಲ ಚೆಂದ ಫ್ರೈ ಆಗ್ತಾ ಬಂತು. ತುಂಬ ಫ್ರೈ ಆಗೋದು ಬೇಡ, ಹದವಾಗಿ ಸ್ವಲ್ಪವಾಗಿ ಫ್ರೈ ಆಗಲಿ. ಈಗ ಅದಕ್ಕೆ ಕೊನೆಯದಾಗಿ ನಾವು ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕಬೇಕು.
ಅಂದರೆ ಉಪ್ಪು ಯಾಕೆ ಹಾಕೋದಂದರೆ ಅದು ಟೊಮೆಟೊ ಉಪ್ಪು ಯಾಕೆ ಹಾಕೋದಾದರೆ ಅದು ಸ್ವಲ್ಪ ಮೆದು ಬರಲಿಕ್ಕೆ, ತರಕಾರಿಗಳೆಲ್ಲ ಮೆದು ಬರಬೇಕು. ಅದಕ್ಕೋಸ್ಕರ ನಾನೊಂದು 2 ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ಮತ್ತು ನಿಮಗೆ ಬೇಕಾದ ಹಾಗೆ ನೋಡಿ ಹಾಕಿಕೊಳ್ಳಿ. ಈಗ ನಾವು ಇದಕ್ಕೆ ಕ್ಯಾಪ್ಸಿಕಮ್ ಸಹ ಆ್ಯಡ್ ಮಾಡ್ಬೋದು. ಮತ್ತು ಸಾಸ್ ಹಾಕುವುದಾದರೆ ಈ ಸ್ಟೇಜಲ್ಲಿ ನಾವು ಸಾಸನ್ನು ಹಾಕಬೇಕು. ಅದಕ್ಕೆ ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಸ್ಟೇಜಲ್ಲಿ ಸಾಸನ್ನು ಹಾಕಬೇಕು. ಹಾಗೆ ನಾನು ಸಾಸನ್ನು ಬಳಸದೆ ಮಾಡುವಂತಹ ವೆಜ್ ಫ್ರೈಡ್ ರೈಸ್, ಹಾಗಾಗಿ ನಾನು ಸಾಸನ್ನು ಯೂಸ್ ಮಾಡೋದಿಲ್ಲ. ನಿಮಗೆ ಕ್ಯಾಪ್ಸಿಕಮ್ ಸಹ ಇದಕ್ಕೆ ಹಾಕ್ಬೋದು. ಈಗ ನಾನು ಒಂದು 3 ಲೋಟದಷ್ಟು ವೆಜ್ ಫ್ರೈಡ್ ರೈಸ್ ಅಕ್ಕಿಯನ್ನು ತೊಳೆದು ವಾಶ್ ಮಾಡಿ ನಾನು ಅದನ್ನು ಬೇಯಿಸಿಟ್ಟಿದ್ದೆ. ಈಗ ನೋಡಿ, ಅದು ಫ್ರೈಡ್ ರೈಸ್ ಅಕ್ಕಿಯನ್ನು ನಾನೀಗ ಬೇಯಿಸಿಟ್ಟಿದ್ದೆ. ಆ ಅಕ್ಕಿಯನ್ನು ಈಗ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಅನ್ನವನ್ನು ಮಾಡಿಟ್ಟಿದ್ದೆ, ಈಗ ಅನ್ನವನ್ನು ಹಾಕ್ತಾ ಇದ್ದೇನೆ. ನೋಡಿ, ನೀವು ಮೊದಲೇ ಬೇಯಿಸಿಟ್ಟಿದ್ದರೆ ಆಗ್ಬೋದು. ಕುಕ್ಕರಲ್ಲಿ ಮಾಡೋದಾದರೆ ಒಟ್ಟಿಗೆ ಮಾಡ್ಬೋದು. ಇದು ಕುಕ್ಕರಲ್ಲಿ ಅಲ್ಲ, ನಾನು ಹೀಗೆಯೇ ಮಾಡೋದು. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ನಮಗೆ ಕರಿಮೆಣಸಿನ ಹುಡಿ, ಅಂದರೆ ಪೆಪ್ಪರ್ ಹುಡಿ, ಇದು ಹಾಕಲೇಬೇಕು. ನಮ್ಮದು ಇದು ಇದರಲ್ಲಿ ಟೇಸ್ಟ್ ಇರುವುದೇ ಕರಿಮೆಣಸಿನ ಹುಡಿ, ಪೆಪ್ಪರ್ ಹುಡಿ. ಅದಕ್ಕೆ ಈ ಪೆಪ್ಪರ್ ಹುಡಿಯನ್ನು ನಾನು ಒಂದು 2 ಸ್ಪೂನಷ್ಟು ನಾನು ಹಾಕ್ತಾ ಇದ್ದೇನೆ ಪೆಪ್ಪರ್. ಮತ್ತು ಅದಕ್ಕೆ ನಾನು ಒಂದು ಅರ್ಧ ಕಟ್ ಮಾಡಿದ ಲಿಂಬೆ ಹುಳಿಯನ್ನು, ಲಿಂಬೆ ರಸವನ್ನು ಹಾಕ್ತಾ ಇದ್ದೇನೆ, ಅರ್ಧ ಕಟ್ ಮಾಡಿದಂಥ. ಆಪ್ಷನಲ್, ನಿಮಗೆ ಇಷ್ಟಿದ್ರೆ ಹಾಕ್ಬೋದು. ಹೀಗೆ ಎಲ್ಲ ಕೊನೆಯದಾಗಿ ನಾನೀಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಅಂದರೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ನಾನು ಕಟ್ ಮಾಡಿಟ್ಟಿದ್ದೆ, ಅದನ್ನೀಗ ಹಾಕ್ತಾ ಇದ್ದೇನೆ. ಈಗ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಹೈ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡಿ, ಯಾಕಂದರೆ ಲೋ ಫ್ಲೇಮಲ್ಲಿ ಇಟ್ಟರೆ ಅದಕ್ಕೆ ಬೆಂಕಿ ತಾಗುವುದಿಲ್ಲ. ಅದಕ್ಕೋಸ್ಕರ ಈಗ ಹೈ ಫ್ಲೇಮಲ್ಲಿಟ್ಟು ಕೈ ಬಿಡದೆ ನೀವು ಅದನ್ನು ತಿರುಗಿಸ್ತಾ ಇರಬೇಕು. ಅಂದರೆ ಫುಲ್ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಬೇಡಿ. ಕೈ ಬಿಟ್ಟರೆ ಅದು ಸೀದೋಗ್ತದೆ. ಅದಕ್ಕೋಸ್ಕರ ಕೈ ಬಿಡದೆ ನೀವು, ನಾನೆಲ್ಲ ಹೇಗೆ ಮಾಡ್ತಾಯಿದ್ದೇನೆ ನೋಡಿ, ಹಾಗೆಯೇ ನೀವು ಸಹ ಕೈ ಬಿಡದೆ ಅದನ್ನು ಮಾಡಬೇಕು. ನೋಡಿ, ತುಂಬ ಚೆಂದ ಬರ್ತದೆ. ಯಾವುದೇ ಸಾಸ್ ಬಳಸದೆ ಆರೋಗ್ಯಕರವಾಗಿ ಮಾಡುವಂತಹ ಫ್ರೈಡ್ ರೈಸ್ ನೀವು ಸಹ ಟ್ರೈ ಮಾಡಿ ನೋಡಿ. ಈಗ ವೆಜ್ ಫ್ರೈಡ್ ರೈಸ್ ರೆಡಿ ಆಯಿತು. ತುಂಬ ಕಡಿಮೆ ಸಮಯದಲ್ಲಿ ಆಗ್ತದೆ ಇದು ನಮಗೆ. ಹೀಗೆ ನೀವು ಸಹ ಟ್ರೈ ಮಾಡಿ. ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.